ಇನ್ನು ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಧ್ಯಮಗಳಿಗೆ ಕಾಣದಂತೆ ನಮಾಜ್ನಲ್ಲಿ ಜಮೀರ್ ಭಾಗಿಯಾಗಿದ್ದಾರೆ. ಆರ್‌ಸಿಬಿ ಫ್ಯಾನ್ಸ್ ದುರಂತದ ಬೆನ್ನಲ್ಲೇ ಕಣ್ತಪ್ಪಿಸಿ ಓಡಾಟವನ್ನ ಮಾಡ್ತಾ ಇರುವಂತದ್ದು ಕಳ್ಳರಂತೆ. ನೋಡಿ, ನಮಾಜ್ ವೇಳೆ ವೇದಿಕೆಗೆ ಬಾರದೆ ಸಚಿವ ಜಮೀರ್ ಅಹ್ಮದ್ ನಮಾಜನ್ನು ಮಾಡ್ತಾ ಇದ್ದಾರೆ. ಚಾಮರಾಜಪೇಟೆಯ ಈದ್ಗಾ ಮೈದಾನಕ್ಕೆ ಬಂದಿದ್ರು ಜಮೀರ್ ಇವತ್ತು. ಚಾಮರಾಜಪೇಟೆಯ ಈದ್ಗಾ ಮೈದಾನದಲ್ಲಿ ಬಕ್ರೀದ್ ಹಬ್ಬದ ಹಿನ್ನೆಲೆಯಲ್ಲಿ ನಮಾಜ್ ಮಾಡಲಾಗತ್ತೆ. ಹಾಗಾಗಿ ಅವರು ನಮಾಜ್ಗೋಸ್ಕರ ಮೈದಾನಕ್ಕೆ ಬಂದಿದ್ರು. ಜಮೀರ್ ಅಹ್ಮದ್ ಜೊತೆಗೆ ಮಗ ಜೈದ್ ಅಹ್ಮದ್ ಖಾನ್ ಕೂಡ ಭಾಗಿಯಾಗಿದ್ರು. ಆದ್ರೆ ಇವರಿಬ್ರು ಕೂಡ ರಸ್ತೆಯಲ್ಲೇ ಕುಳಿತುಕೊಂಡು ನಮಾಜ್ ಮಾಡಿ ಇದೀಗ ಹೋಗಿರುವಂತದ್ದು. ನೋಡಿ, ಎಂತಹ ವಿಪರ್ಯಾಸ ಅಂತ ಹೇಳಿದ್ರೆ, ಅವತ್ತು ನಡೆದಂತಹ ಆರ್‌ಸಿಬಿಯ ವಿಜಯೋತ್ಸವ ಸಮಾರಂಭದಲ್ಲಿ ಅವತ್ತೆಲ್ಲ ಭಾಗಿಯಾಗಿದ್ದು ರಾಜಕಾರಣಿಗಳೇ, ರಾಜಕಾರಣಿಗಳ ಮಕ್ಕಳೇ ಮುಂದೆ ಬಂದಿದ್ರು. ಆದ್ರೆ ಈಗ ದುರಂತ ನಡೆದಂತಹ ಅಂದ್ರೆ ದುರಂತ ಆದ ನಂತರ ಕಣ್ತಪ್ಪಿಸಿ ಇವರು ಓಡಾಡ್ತಾ ಇದ್ದಾರೆ. ಏನ್ ಹೇಳಬೇಕು ಅಂತ ಇಂಥವ್ರಿಗೆ?